ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave,
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದೂ ಹಾಡಿಕೊಂಡಾಡುವೆ. ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದಿ ನನ್ನ ಎಂದಿಗೂ ಬಿಡಿಸಿದನು. ಅತಿ ಬೇಗನೆ ನೀಗುವುದು ಈ ಅಲ್ಪ ಉಪದ್ರವವು.
ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಯನ್ನು ತಿಳಿಸೋನಾಗಿದ್ದೇನೆ. ಈ ದಿನ ದೇವರ ವಾಕ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯಾಕಂದರೆ ಈ ದಿನ ಈ ಲೋಕದಲ್ಲಿ ಒಳ್ಳೆಯವರಿಗೆ ಸ್ನೇಹಿತರಿರ್ತಾರೇನೋ, ಆದರೆ ಕೆಟ್ಟವರಿಗೆ ಸ್ನೇಹಿತರು ಕೆಟ್ಟವರೇ ಆಗಿರ್ತಾರೆ, ಆದರೆ ಒಳ್ಳೆಯವರು ಕಮ್ಮಿ. ಆ ನಿಟ್ಟಿನಲ್ಲಿ ನೋಡುವಾಗ ಇವತ್ತು ನಾನು ನಿಮ್ಮೊಂದಿಗೆ ಮಾತನಾಡಕ್ಕಿರುವಂಥ ಒಂದು ಅಂಶ ಅಥವಾ ಟಾಪಿಕ್ ಏನಂದರೆ ಪಾಪಿಗಳ ಸ್ನೇಹಿತನು ಎಂಬುದಾಗಿ ನಿಮ್ಮೊಂದಿಗೆ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ ಪರಿಶುದ್ಧ bible ಗ್ರಂಥದಿಂದ ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ನಿಮಗೋಸ್ಕರ ಓದುತ್ತೇನೆ, ದಯಮಾಡಿ ಕೇಳಿಸ್ಕೊಳ್ಳಿ. ಮನುಷ್ಯಕುಮಾರನು ತಿನ್ನುವನಾಗಿಯೂ ಕುಡಿಯುವನಾಗಿ ಬಂದನು, ಅದಕ್ಕೆ ಅವರಿಗೋ ಈ ಮನುಷ್ಯನು ಹೊಟ್ಟೆಬಾಕನು, ಮದ್ಯಪಾನ ಮಾಡುವವನು, ಸುಂಕದವರ ಮತ್ತು ಪಾಪಿಗಳ ಸ್ನೇಹಿತನು ಎಂದು ಅನ್ನುತ್ತಾರೆ. ಪಾಪಿಗಳ ಸ್ನೇಹಿತನು.
ಪ್ರಿಯರೇ, ನಾವು ಈ ಲೋಕದಲ್ಲಿ ವಿವಿಧ ರೀತಿಯಾದಂಥ ಸ್ನೇಹಿತರನ್ನ ಈ ಲೋಕದಲ್ಲಿ ನಾವು ನೋಡ್ತೇವೆ. ಒಳ್ಳೆಯ ಸ್ನೇಹಿತರನ್ನು ನೋಡ್ತೇವೆ, ಹಾಗೂ ನಾವು ಕೆಟ್ಟ ಸ್ನೇಹಿತರನ್ನು ನೋಡ್ತೇವೆ. ಜೊತೆಯಲ್ಲಿದ್ದು ಮೋಸ ಮಾಡೋರನ್ನ, ಮತ್ತೆ ನಮ್ಮ ಜೊತೆಯಲ್ಲಿದ್ದು ನಮ್ಮ ಮೇಲೇನೆ ಚಾಡಿ ಹೇಳೋ ಸ್ನೇಹಿತರನ್ನು ಆ, ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ಅನುಭವಿಸಿರ್ತೇವೆ. ಮತ್ತೆ ತಾತ್ಕಾಲಿಕ ಸ್ನೇಹಿತರು ಇರ್ತಾರೆ. ಯಾವ ರೀತಿಯಾಗಿ ಅಂದರೆ, ಅವರು ಹಣ ಇರೋವರೆಗೆ ಇರ್ತಾರೆ, ಹಣ ಇಲ್ಲ ಅಂದರೆ ನಮ್ಮನ್ನು ಬಿಟ್ಟು ಹೋಗೋರಾಗಿರ್ತಾರೆ. ಅಧಿಕಾರ ಇರೋವರೆಗೂ ಇರೋರು ಇರ್ತಾರೆ, ಅಧಿಕಾರ ಬಿಟ್ಟು ಹೋದ್ಮೇಲೆ ತಿರುಗಿ ನೋಡೋರು ಇರಲ್ಲ. ಮತ್ತು ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳುವಂಥವ್ರು ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡದಿರುವಂಥ ಸ್ನೇಹಿತರು, ಗೆಳೆಯರು ಸಹ ನಾವು ನೋಡ್ತೇವೆ. ಅರಿಸ್ಟಾಟಲ್ ಅವರು ಒಂದು ಮಾತನ್ನು ಹೇಳ್ತಾರೆ ಗೆಳೆತನದ ಬಗ್ಗೆ ಅಥವಾ ಸ್ನೇಹಿತರ ಬಗ್ಗೆ. ಏನೆಂಬುದಾಗಿ ನೋಡುವಾಗ, ಆ ಒಂದು ಆತ್ಮ ಎರಡು ದೇಹ ಎಂಬುದಾಗಿ. ಇಲ್ಲಿ ಪ್ರಶ್ನೆ ಏನೆಂಬುದಾಗಿ ನೋಡುವಾಗ, ಹಾಗಾದ್ರೆ ನಂಬಿಗಸ್ತನಾದ ಆ ಸ್ನೇಹಿತನು ಯಾರು? ಈ ಲೋಕದಲ್ಲಿ ಆ ನಾನು ಮೊನ್ನೆ ಒಬ್ಬರನ್ನ ನಮ್ಮ ಮನೆಯ ಹತ್ರ ಇರೋರ್ನ ಕೇಳ್ತಾ ಇದ್ದೆ. ಅವರು ಬಹಳ ನಾಯಿಗಳನ್ನ ಪ್ರೀತಿ ಮಾಡ್ತಾರೆ. ಅವ್ರು ಬಹಳ ಅಂದ ಚಂದವಾಗಿ ಅದನ್ನು ಪೋಷಣೆ ಮಾಡ್ತಾರೆ. ಬಹಳ ಅದು ಬೆಲೆ ಉಳ್ಳಂಥ ನಾಯಿಗಳು ಎಂಬುದಾಗಿ ಹೇಳಿದರು. ಯಾಕೆ ನೀವು ನಾಯಿಗಳನ್ನು ಅತಿ ಹೆಚ್ಚು ಕೇರ್ ಮಾಡ್ತೀರಾ ಅಂತ ನಾನು ಅವ್ರ ಜೊತೆಲಿ ವಾಕಿಂಗ್ ಹೋಗಿದ್ದಾಗ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಜಗದೀಶ್ ಅವರೇ, ಮನುಷ್ಯರು ನಮ್ಮ ಜೊತೆ ಇರ್ತಾರೆ, ಮತ್ತು ಅವರು ನಮ್ಮನ್ನು ಮುಂದೆ ಒಂಥರ ಮಾತಾಡಿ ಹಿಂದೆ ತೆಗಳೋರು ಇರ್ತಾರೆ. ಆದರೆ ನಾಯಿ ಆಗಲ್ಲ, ನಾವು ಅದಕ್ಕೆ ಊಟ ಹಾಕ್ಬಿಟ್ರೆ ಸಾಕು, ಆ ಮನೆ ಹತ್ರ ಯಾರನ್ನೂ ಬರೋಕ್ಕೂ ಬಿಡೋದಿಲ್ಲ, ಹೋಗೋಕ್ಕೂ ಬಿಡೋದಿಲ್ಲ, ಮತ್ತು ಅದಕ್ಕೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಆ ತನ್ನನ್ನು ನೋಡ್ಕೊಳ್ಳುವಂಥ ಯಜಮಾನನ ಗೌರವಿಸುವುದು, ಪ್ರೀತಿಸುವಂಥದ್ದು ನಾಯಿ ಹತ್ರ ಇರುತ್ತೆ ನೋಡ್ರಿ ಬೇಕಾದರೆ. ಅದ್ರ ಮನುಷ್ಯರಾಗಲ್ಲ, ಇದ್ದಾಗ ಚೆನ್ನಾಗಿ ಹೊಗಳ್ತಾರೆ, ಸ್ವಲ್ಪ ಏನಾದರೂ ಆಚೆ ಈಚೆ ಆದರೆ ನಮ್ಮ ಹಿಂದೆನೇ ತೆಗಳೋರಾಗಿರ್ತಾರೆ. ಹೌದು, ಈ ಲೋಕದಲ್ಲಿ ಈ ರೀತಿಯಾದಂಥ ಸ್ನೇಹಿತರು ಇರುವುದುಂಟು. ಆದರೆ ನಾನು ಇವತ್ತು ಆ ಪಾಪಿಗಳ ಗೆಳೆಯನು ಅಥವಾ ಸ್ನೇಹಿತನು ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಬೈಬಲ್ನಲ್ಲಿ ನಾವು ನೋಡುವಾಗ, ಬೈಬಲಿನಲ್ಲಿ ಆ ಯೇಸು ಕ್ರಿಸ್ತರಿಗೆ ಆ ಅನೇಕ ಹೆಸರುಗಳಿಂದ ಅನೇಕ ಹೆಸರುಗಳಿಂದ ಆ ಕರೆಯಲ್ಪಡುವುದನ್ನು ನೋಡ್ತೇವೆ. ಆದರೆ ಯಹೂದ್ಯರು ಯೇಸು ಕ್ರಿಸ್ತನನ್ನು ಹೀಯಾಳಿಸಲು ಮತ್ತು ಆತನಿಗೆ ಕೊಟ್ಟಂಥ ಹೆಸರು ಆ ಪಾಪಿಗಳ ಸ್ನೇಹಿತನು ಅಥವಾ ಆ ಗೆಳೆಯನು. ಆದರೆ ಅದು ನಿಜವಾದ ಒಳ್ಳೆಯ ಹೆಸರು. ಹೌದು, ಪಾಪಿಗಳ ಸ್ನೇಹಿತನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು. ಬೈಬಲ್ನಲ್ಲಿ ಉತ್ತಮವಾದ ಆ ಉತ್ತಮವಾದಂಥ ಹೆಸರು ಅಂದರೆ ಅದು ಪಾಪಿಗಳ ಸ್ನೇಹಿತನು ಎಂಬುದಾಗಿ. ನಮ್ಮ ಜೀವಿತದಲ್ಲಿ ಆ ಜೀವಿತದ ಆ ಒಂದು ಪ್ರಯಾಣದಲ್ಲಿ ಅನೇಕ ಸ್ನೇಹಿತರು ಬರ್ತಾರೆ, ಹೋಗ್ತಾರೆ. ಆದರೆ ಒಬ್ಬ ಸ್ನೇಹಿತನು ನಮ್ಮ ಜೀವಿತ ಕಾಲವು ಇರೋವರೆಗೂ ಮತ್ತು ನಮ್ಮ ಮರಣದ ನಂತರನೂ ಸಹ ಇರುವ ಒಬ್ಬ ಸ್ನೇಹಿತನಿದ್ದಾನೆ. ಆತನು ಬೇರೆ ಯಾರೂ ಅಲ್ಲ, ಆತನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸು ಕ್ರಿಸ್ತನು ಆ bible ನಲ್ಲಿ ಆ ಹೀಗೆ ನೋಡ್ತೇವೆ, ಆ ಆತನು ಹೇಗೆ ಪಾಪಿಗಳ ಗೆಳೆಯನಾಗಿದ್ದಾನೆ. ಮತ್ತೆ ಆ ನಾನು ಇವತ್ತು ನಿಜವಾದ ಸ್ನೇಹಿತನಲ್ಲಿ ಇರಬೇಕಾದಂಥ ಮೂರು ಸ್ವಭಾವಗಳ ಬಗ್ಗೆ, ಗುಣಲಕ್ಷಣಗಳ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಕ್ರಿಸ್ತನಲ್ಲಿ ಆ ಇದ್ದಂಥ ಆತನು ಪಾಪಿಗಳ ಸ್ನೇಹಿತನು ಎಂಬುದಾಗಿ ಕರೆಯಲ್ಪಡಲಿಕ್ಕೆ ಆತನಿಗಿದ್ದಂಥ ಒಂದು ಅನೇಕ ಹೆಸರುಗಳಲ್ಲಿ ಇದೊಂದು. ಅದೇನೆಂದರೆ, ಆತನು ನಿಜವಾದ ಆ ನಿಜವಾದ ಆ ಸ್ನೇಹಿತನು ಏನು ಮಾಡ್ತಾನಂದರೆ ತನ್ನ ಪ್ರಾಣವನ್ನೇ ಅಥವಾ ತನಗಿರುವುದನ್ನೇ ತ್ಯಾಗ ಮಾಡಲಿಕ್ಕೆ ಆತನು ಸಿದ್ಧನಾಗಿರ್ತಾನೆ. ಅನೇಕರು ಎಂಥ ಸ್ನೇಹಿತರನ್ನು ಇಷ್ಟಪಡ್ತಾರಂದರೆ, ಎದ್ ಈ ಲೋಕದಲ್ಲಿ ಎಂಥ ಸ್ನೇಹಿತರನ್ನ ಇಷ್ಟಪಡ್ತಾರಂತ ನೋಡುವಾಗ ಹಣವಂತರನ್ನ, ಅಧಿಕಾರವುಳ್ಳವರನ್ನ, ಒಳ್ಳೆ ಮನೆತನ ಉಳ್ಳವರನ್ನ ಇಷ್ಟಪಡ್ತಾರೆ. ಆದರೆ ಪಾಪಿಗಳನ್ನ ಯಾರು ಇಷ್ಟಪಡಲ್ಲ, ಕೆಟ್ಟ ಕೆಲಸದಲ್ಲಿರೋರ್ನ ಯಾರನ್ನೂ ಇಷ್ಟಪಡೋಲ್ಲ, ಕೊಲೆಗಾರನ ಯಾರು ಇಷ್ಟಪಡೋದಿಲ್ಲ, ವ್ಯಭಿಚಾರ ಮಾಡೋರ್ನ ಯಾರು ಇಷ್ಟಪಡೋದಿಲ್ಲ. ಆ ಆದರೆ ಇಲ್ಲಿ ನಾವು ನೋಡುವಾಗ ಪಾಪಿಗೆ ಬೇಕಾಗಿರುವ ನಿಜವಾದ ಆ ಸ್ನೇಹಿತನು ತನ್ನನ್ನು ತನ್ನ ಪಾಪದಿಂದ ಬಿಡಿಸುವವನು ಬೇಕಾಗಿದ್ದಾನೆ. ಕೆಲವು ಸಂದರ್ಭದಲ್ಲಿ ಕೆಲವು ಸ್ನೇಹಿತರುಗಳು ನಿಜವಾಗ್ಲೂ ಆಲೋಚಿಸುವುದುಂಟು, ನಾನು ಈ ಕೆಟ್ಟ ಕೆಲಸ ಮಾಡಿದ್ದೇನೆ, ಇದರಿಂದ ಹೇಗೆ ಬ ಹೊರಗಡೆ ಬರಬೇಕು, ಯಾರ ಹತ್ರ ಹೇಳ್ಕೊಳ್ಬೇಕು, ಹಂಬಲವಿರ್ತೈತೆ. ಆ ಮನಸ್ಸಾಕ್ಷಿ ಅನ್ನೋಂಥದ್ದು ಅವನಿಗೆ ಚುಚ್ತಾ ಇರುತ್ತೆ. ಆದರೆ ಯಾರ ಹತ್ರ ಹೇಳ್ಕೊಳ್ಬೇಕಪ್ಪ, ಯಾರು ಒಳ್ಳೆಯ ನಂಬಿಗಸ್ತನಾದ ಸ್ನೇಹಿತನು ಅನ್ನುವಾಗ ಈ ಲೋಕದಲ್ಲಿ ನಾವು ನೋಡುವಾಗ ಒಬ್ಬನಾದರೂ ಇಲ್ಲ ನಂಬಿಗಸ್ತನಾದ ಸ್ನೇಹಿತನೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ದೇವರು ಹೊರತುಪಡಿಸಿ ಆ ನಿಜವಾದ ಸ್ನೇಹಿತನು ಪಾಪಿಯನ್ನ ಬಿಡಿಸಲು ತನ್ನ ಪ್ರಾಣವನ್ನೇ ಕೊಡ್ತಾನಂತೆ. ಒಂದು ಆ ಕತೆ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾನೆ.
ಒಬ್ಬ ತಂದೆಗೆ ಒಬ್ಬ ಮಗ ಇರ್ತಾನೆ. ಅವನು ಒಬ್ಬನೇ ಮಗನು. ಅನೇ ಮದುವೆ ಆದಮೇಲೆ ಅನೇಕ ವರ್ಷಗಳ ನಂತರ ಆ ಹುಟ್ಟಿದಂಥ ಒಬ್ಬನೇ ಮಗನು. ಆ ತಂದೆಗೆ ಆ ಮಗನಂದ್ರೆ ಭಾಳ ಭಾಳ ಇಷ್ಟ. ಆತನು ಯಾವ ರೀತಿಯಾಗಿ ಪ್ರೀತಿ ಮಾಡ್ತಾನಂದರೆ, ಆತನು ಎಲ್ಲೇ ಹೋದರೂ ಆತನ ಹಿಂದೆ ಹೋಗುವಂಥ, ಆತನನ್ನು ತೆಗೆದುಕೊಂಡು ಹೋಗುವಂಥ ಆ ತಂದೆ ಆಗಿರ್ತಾನೆ. ಈ ತಂದೆಯ ಒಂದು ಕೆಲಸ ಏನೆಂಬುದಾಗಿ ನೋಡುವಾಗ, ಈ ರೈಲ್ವೆ ಟ್ರಾಕ್ ಚೇಂಜ್ ಮಾಡುವಂಥ ಒಂದು ಕೆಲಸವಾಗಿರ್ತದೆ. ಆ ಕೆಲಸದಲ್ಲಿ ನಾವು ನೋಡುವಾಗ ಆ ಮಗನು ಆ ತಂದೆ ಜೊತೆಗೆ ಎಂದಿನಂತೆ ಹೋಗ್ತಾನೆ, ಆತನು ಆಟ ಆಡ್ಕೊಂಡಿರ್ತಾನೆ. ಆದರೆ ಏನಾಗಿರ್ತದೆ ಎಂಬುದಾಗಿ ನೋಡುವಾಗ, ಆತನು ಆಡುವಂಥ ಆ ಟ್ರ್ಯಾಕ್, ಈ ಆತನು ಆಡುವಂಥ ಒಂದು ಆ ಸ್ಥಳ ಆ ಒಂದು ರೈಲ್ವೆ ಹಳಿಯಾಗಿರ್ತದೆ. ಎರಡು ಹಳಿಗಳಿರುತ್ತೆ. ಆ ಹಳಿಗಳ ಮಧ್ಯದಲ್ಲಿ ಈತನು ಆಡ್ತಾ ಇರ್ತಾನೆ. ಆದರೆ ಇಲ್ಲಿ ನಾವು ನೋಡುವಾಗ ಎರಡು ಹಳಿಗಳಲ್ಲೂ ಎರಡು ರೈಲುಗಳು ಬರ್ತಾ ಇದೆ. ಯಾವುದನ್ನು ನಿಲ್ಲಿಸಾಗಿಲ್ಲ. ಒಂದನ್ನು ನಿಲ್ಲಿಸಿದ್ರೆ ಅನೇಕರು ಸಾಯ್ತಾರೆ. ಈ ಮಗನು ಆ ಒಂದು ಆ ರೈಲ್ವೆ ಹಳಿಯಲ್ಲಿ ಆಡುವಾಗ ಇನ್ ಅಲ್ಲಿ ಕರಿತಾ ಇದ್ದಾನೆ. ತಂದೆ ಹೇಳುವಂಥದ್ದು ಈತನಿಗೆ ಕೇಳಿಸ್ತಾ ಇಲ್ಲ. ಏನು ಮಾಡಿದ್ರು ಆತನು ಹೋಗ್ಲಿಲ್ಲ. ಆದರೆ ಆತನು ಆ ಟ್ರ್ಯಾಕ್ ಬದಲು ಮಾಡಿದ್ರೆ ಅನೇಕರು ಸಾಯ್ತಾರೆ. ಅವನಂಥ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಜನ ಇರ್ಬೋದು ಆ ಟ್ರೈನಲ್ಲಿ ಅಂತ ಆಲೋಚಿಸ್ತಾನೆ. ಯಾಕಂದರೆ ಈತನಿಗೆ ಮಕ್ಕಳಿರಲಿಲ್ಲ, ಅನೇಕ ದಿನಗಳ ನಂತರ ಪಡೆದಂಥ ಮಗನು. ಅದೇ ರೀತಿಯಲ್ಲಿ ಎಷ್ಟೋ ಜನ ಮಕ್ಕಳಿರ್ತಾರೆ. ನಾನು ಒಂದು ವೇಳೆ ಟ್ರ್ಯಾಕ್ ಚೇಂಜ್ ಮಾಡೋದಾದರೆ ಎಷ್ಟೋ ಜನ ಅಪಾಯದಲ್ಲಿರ್ತಾರೆ, ಅಪಘಾತಕ್ಕೊಳಗಾಗ್ತಾರೆ ಎಂಬುದಾಗಿ ಆಲೋಚಿಸ್ತಾರೆ. ಆಲೋಚಿಸುವಂಥ ಸಂದರ್ಭದಲ್ಲಿ ಇನ್ನು ವಿಧಿ ಇಲ್ಲದೆ ಆತನು ಆ ಟ್ರ್ಯಾಕನ್ನು ತನ್ನ ಮಗನಿರುವ ಕಡೆ ಆತನು ಆ ಹಳಿಯನ್ನು ಬದಲಾಯಿಸ್ತಾನೆ. ಆ ರೈಲ್ ಬಂದು ಆ ಮಗನನ್ನು ಒಡೆದು ಚಿಂದಿ ಚಿಂದಿ ಆಗ್ಬಿಡುತ್ತೆ. ಹೋದ ನಂತರ ಮಗನನ್ನು ಎತ್ಕೊಂಡು ಗೋಳಾಡ್ತಾನೆ. ಪ್ರಿಯರೇ ನೋಡ್ರಿ, ಇಲ್ಲಿ ಇಲ್ಲಿರುವಂಥ ಒಳ್ಳೆಯ ಕಥೆ ಏನೆಂಬುದಾಗಿ ನೋಡುವಾಗ, ತನ್ನ ಮಗನನ್ನೇ ಇತರ ಮಕ್ಕಳಿಗಾಗಿ ಬಲಿ ಕೊಡಲು ಇಷ್ಟಪಟ್ಟಂಥ ಒಳ್ಳೆಯ ತಂದೆ. ಹಾಗೆಯೇ ಪಾಪಿಗಳ ಗೆಳೆಯನು, ಸ್ನೇಹಿತನು ಎಂಬುದಾಗಿ ಕರೆಯಲ್ಪಡುವಂಥ ಯೇಸು ಕ್ರಿಸ್ತರನ್ನು ಸಹ ನಮಗಾಗಿ, ನನ್ನಂಥ ಪಾಪಿಗಾಗಿ ಯೇಸು ಕ್ರಿಸ್ತನನ್ನು ತನ್ನ ಪ್ರಾಣವನ್ನೇ ಅರ್ಪಿಸಲಿಕ್ಕೆ ಕಳಿಸಿಕೊಟ್ಟಂಥದ್ದು ತಂದೆಯಾದ ದೇವರು. ಅಷ್ಟು ಮಾತ್ರವಲ್ಲ, ಆತನು ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಯೋಹಾನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡ್ತೇವೆ. ಆ ಏನೆಂಬುದಾಗಿ ನೋಡುವಾಗ, ತನ್ನ ಸ್ನೇಹಿತನಿಗಿಂತ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಡುವುದಕ್ಕಿಂತ ಹೆಚ್ಚಿನವಾದ ಪ್ರೀತಿ ಮತ್ತೊಂದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಆತನಲ್ಲಿ ನಾವು ನೋಡುವಾಗ ಆ ತ್ಯಾಗ ಮಾಡುವಂತಹದ್ದಿತ್ತು. ಎಂತ ಏನು ಆತನು ತ್ಯಾಗ ಮಾಡ್ನಂದ್ರೆ ಆತನಿಗಿರುವಂಥ ಪರಲೋಕದ ವೈಭವವನ್ನ ಫಿಲಿಪ್ಪಿಯ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ ನಾವು ನೋಡ್ತೇವೆ. ಆತನು ದೇವರ ಸ್ವರೂಪನಾಗಿದ್ರು ದೇವರಿಗೆ ದೇವರಿಗೆ ಸರಿಸಮಾನ ಎಂಬ ಪದವಿಯನ್ನು ಬಿಡಲಲ್ಲನೋ ಎಂದು ಎಣಿಸದೆ ದಾಸನ ರೂಪವನ್ನು ಧರಿಸಿಕೊಂಡು ಆ ಪರಲೋಕದ ಬ ಒಂದು ವಾರಸತ್ವವನ್ನ, ಪರಲೋಕದ ಆ ಸುಂದರವಾದಂಥ ಸ್ಥಳವನ್ನ ಬಿಟ್ಟು ಈ ಲೋಕದಲ್ಲಿ ಆತನು ಬರಬೇಕಾಯಿತು. ನಾನು ಮೊನ್ನೆ ಆಂಧ್ರ ಕಡೆ ಪ್ರಯಾಣ ಬೆಳೆಸಿದಾಗ ನಿಜವಾಗ್ಲೂ ಆಂಧ್ರದಲ್ಲಿ ನಾನು ಇರಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಅಲ್ಲಿ ಅತಿ ಹೆಚ್ಚು ತಾಪಮಾನ ಇದ್ದಿದ್ದರಿಂದ. ಲೋಕ ರಕ್ಷಕನಾದ ಯೇಸು ಕ್ರಿಸ್ತರು ಆತನು ಎಂಥ ಒಂದು ಆ ಸ್ಥಾನಮಾನವನ್ನು ತ್ಯಾಗ ಮಾಡಿದ್ರಂದ್ರೆ, ಆತನಿಗಿರುವ ಪರಲೋಕದ ವೈಭವವನ್ನ, ತಂದೆಯೊಂದಿಗಿದ್ದಂಥ ಸವಾಸವನ್ನ ಬಿಟ್ಟು ಆತನು ಪಾಪಿಯಾದಂಥ ನನಗೋಸ್ಕರವಾಗಿ ಆತನು ಈ ಲೋಕಕ್ಕೆ ಆತನು ತನ್ನ ಪ್ರಾಣವನ್ನ ಕೊಡುವಷ್ಟರ ಮಟ್ಟಿಗೆ ಆತನು ತ್ಯಾಗ ಮಾಡಲಿಕ್ಕೆ ಬಂದನು. ಎರಡನೇದು, ಆ ನಿಜವಾದ ಆ ಸ್ನೇಹಿತನಲ್ಲಿ ಆ ಇರಬೇಕಾದಂಥ ಗುಣಲಕ್ಷಣ ಎಂಬುದಾಗಿ ನೋಡುವಾಗ, ನಿಜವಾದ ಆ ಸ್ನೇಹಿತನು ಮಿತಿ ಇಲ್ಲದೆ ಮತ್ತೆ ಯಾವುದನ್ನೂ ಎದುರು ನೋಡದೆ ಪ್ರೀತಿಸುವವನಾಗಿದ್ದ. ಎರೆಮಿಯ ಮೂವತ್ತ್ಮೂರು ಸಾರಿ ಎರೆಮಿಯ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡ್ತೇವೆ ಪ್ರವಾದನ ಗ್ರಂಥದಲ್ಲಿ, ನಾನು ನಿಮ್ಮನ್ನು ಪ್ರೀತಿಸಿರುವಂಥದ್ದು ಶಾಶ್ವತವಾದ ಪ್ರೀತಿಯಿಂದಲೇ. ನನ್ನ ಯೇಸು ಕ್ರಿಸ್ತನ ಪ್ರೀತಿಯು ಯಾವುದೇ ಸ್ಥಾನ ಮಾನ ಆಸ್ತಿ ಐಶ್ವರ್ಯ ನೋಡದೆ ಆತನು ನನ್ನನ್ನು ಪ್ರೀತಿಸಿದ್ದಾನೆ. ಈ ಲೋಕದಲ್ಲಿ ಒಳ್ಳೆಯವ್ರಿಗಾಗಿ ಪ್ರಾಣ ಕೊಡಲು ಮುಂದೆ ಬರ್ತಾರೇನೋ ನನಗೆ ಗೊತ್ತಿಲ್ಲ, ತಿಳಿದಿಲ್ಲ. ಕೆಟ್ಟವ್ರನ್ನ ಯಾರು ಪ್ರೀತಿ ಮಾಡೋದಿಲ್ಲ. ಪರಿಶುದ್ಧ bible ಗ್ರಂಥದಲ್ಲಿ ಅಲ್ಲಿ ಜಕ್ಕಾರ್ಯ ಆ ಕುಳ್ಳ ಜಕ್ಕಾಯನನ್ನ ನೋಡ್ತೇವೆ. ಆತನು ಸುಂಕದವನು, ಆತನನ್ನು ಪ್ರೀತಿ ಮಾಡಿ ಆತನ ಮನೆಗೆ ಹೋಗ್ತಾನೆ. ಮಗ್ದಲದ ಮರಿಯಳು ವ್ಯಭಿಚಾರ ಮಾಡಬೇಕಾದ್ರೆ ಇಡಲ್ಪಟ್ಟಂತ ವ್ಯಕ್ತಿ ಕಲ್ಲು ಹೊಡೆಯಬೇಕು ಎಂಬುದಾಗಿ ಅನೇಕರು ಯಹೂದ್ಯರು ಬಂದಂತ ಒಬ್ಬ ಸ್ತ್ರೀ, ಅಂತ ಸ್ತ್ರೀಯನ್ನ ಯೇಸು ಕ್ರಿಸ್ತರು ಪ್ರೀತಿ ಮಾಡಿ ಆಕೆ ಪಾಪವನ್ನ ಕ್ಷಮಿಸ್ತಾರೆ. ಸುಂಕದ ಮತ್ತಾಯನು, ಅನೇಕರಿದ್ದಾರೆ, ಅನೇಕರಿದ್ದಾರೆ ಈ ಲೋಕದಲ್ಲಿ. ನಮ್ಮನ್ನ ಪ್ರೀತಿ ಮಾಡ್ಬೇಕಾದ್ರೆ ಸ್ಥಾನಮಾನಗಳು ನೋಡ್ತಾರೆ. ನಮ್ಮಲ್ಲಿ ಏನಿದೆ, ಅವನಲ್ಲಿ ಏನಿದೆ, ಅವನ ಜೊತೆಯಲ್ಲಿ ಹೋದ್ರೆ ಏನ್ ಬರುತ್ತೆ, ಅವನ ಹಿಂದೆ ಹೋದ್ರೆ ಏನ್ ಬರುತ್ತೆ ಪ್ರೇರೆ. ಆದ್ರೆ ಯೇಸು ಕ್ರಿಸ್ತರು ನನ್ನನ್ನು ನಿನ್ನನ್ನು ಯಾವುದೇ ಸ್ಥಾನಮಾನ ನೋಡಲಿಲ್ಲ, ಆದರೆ ನನ್ನನ್ನು ನಿನ್ನನ್ನು ಆತನು ಪ್ರೀತಿಸಿದ್ದಾನೆ. ಕಾರಣ ಏನೆಂಬುದಾಗಿ ಎನ್ನುವಾಗ ಆ ಆತನು ನನ್ನ ಒಳ್ಳೆಯ ಸ್ನೇಹಿತನಾಗಿರುವುದರಿಂದ.
ಮೂರನೇ ವಿಷಯದಲ್ಲಿ ನಾವು ನೋಡುವಾಗ ಆ ನಿಜವಾದ ಆ ಸ್ನೇಹಿತನು ಸಂಪೂರ್ಣವಾಗಿ ಕ್ಷಮಿಸುವನಾಗಿರ್ತಾನೆ, ಸಂಪೂರ್ಣವಾಗಿ ಕ್ಷಮಿಸುವನಾಗಿರ್ತಾನೆ. ನಾನು ಎಷ್ಟೋ ಸಾರಿ ಆತನಿಗೆ ಎಷ್ಟೋ ತಪ್ಪುಗಳನ್ನ ಮಾಡಿದಾಗಲೂ ನಾನು ಕ್ಷಮಿಸಿದ್ದ. ಎಷ್ಟೋ ಸರಿ ನಾವು ನೀವು ತಪ್ಪುಗಳು ಮಾಡ್ತಾನೆ ಇರ್ತೀವಿ. ನಮ್ಮಲ್ಲಿ ಪಾಪವಿಲ್ಲ ಎಂಬುದಾಗಿ ನಾವು ಹೇಳುವುದಾದರೆ ಆತನನ್ನ ಸುಳ್ಳುಗಾರರಾಗಿ ಮಾಡ್ತೇವೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ತಪ್ಪುಗಳು ಮಾಡುವುದುಂಟು. ದೇವರ ದೃಷ್ಟಿಯಲ್ಲಿ ಸುಳ್ಳುನೂ ಸಹ ಒಂದು ಪಾಪನೇ. ಇನ್ನು ನಾವು ಆಲೋಚಿಸುವಂಥ ಆಲೋಚನೆಗಳಲ್ಲಿ, ನೋಡುವಂಥ ದೃಷ್ಟಿಯಲ್ಲಿ ಮತ್ತೆ ರಹಸ್ಯವಾದಂಥ ಪಾಪಗಳು ಎಷ್ಟೋ ಇದೆ. ಆದರೆ ಯೇಸು ಕ್ರಿಸ್ತರು ಆ ಶಿಲುಬೆಯಲ್ಲಿ ಆ ಆತನಿರುವಾಗ ಆತನನ್ನು ಅಪಹಾಸ್ಯ ಮಾಡಿದವರನ್ನು ಸಹ ಆ ಶಿಲುಬೆಗೆ ಹಾಕೋದಕ್ಕಿಂತ ಮೊದಲು ಆ ತನ್ನ ಶಿಷ್ಯನಾದ ಪೇತ್ರನು ಆತನನ್ನ ಹಳ್ಳೆಗೆಳೀತಾನೆ. ಮೊದಲೇ ಹೇಳಿದರು ಯೇಸು ಕ್ರಿಸ್ತರು, ನೀನು ನನ್ನನ್ನು ಅರೆ ಎಂಬುದಾಗಿ ನೀನು ಈ ದಿನ ನನ್ನ ನನ್ನ ಕುರಿತು ನೀನು ಮೂರು ಸಾರಿ ಆ ಹುಂಜ ಕೂಗುದಕ್ಕಿಂತ ಮೊದಲು ಸುಳ್ಳು ಹೇಳ್ತೀಯ ಎಂಬುದಾಗಿ. ಆಗ ಪೇತ್ರನು ಆ ಸುಳ್ಳು ಹೇಳಿದಾಗ ಆತನು ಪಶ್ಚಾತ್ತಾಪ ಪಟ್ಟನು, ಅತ್ತನು, ಆತನನ್ನು ಕ್ಷಮಿಸಿದನು. ಮತ್ತೆ calvary ಶಿಲುಬೆ ಮೇಲೆ ಆತನ ಶಿಲುಬೆಗೆ ಹಾಕೋದಕ್ಕಿಂತ ಮೊದಲು ಆತನನ್ನ ಗುದ್ದಿದರು. ಪಿಲಾತನೇ ಹೇಳಿದನು, ಈತನಲ್ಲಿ ಮರಣಕ್ಕೆ ಯೋಗ್ಯವಾದ ತಪ್ಪು ಪಾಪ ನನ್ನ ಆತನಲ್ಲಿ ಏನೂ ಕಾಣಲಿಲ್ಲ, ಆದಾಗ್ಯೂ ನಿಮ್ಮ ನಿಮಿತ್ತ ನಾನು ಒಪ್ಪಿಸ್ಕೊಡ್ತಾ ಇದ್ದೇನೆ ಎಂಬುದಾಗಿ ಹೇಳಿ ತನ್ನ ಕೈ ತೊಳ್ಕೊಳ್ತಾರೆ. ಅಲ್ಲಿಂದ ಹಿಡಿದು ಆತನ ಕಣ್ಣಿಗೆ ಬಟ್ಟೆ ಕಟ್ಟಿ ಗುದ್ದಿದವ್ರು ಯಾರು ಯಾ ಏಳು ಅಂತ ಹೊಡಿತಾರೆ, ಮುಖದ ಮೇಲೆ ಉಗ್ದವ್ರು ಯಾರು ಏಳು ಎಂಬುದಾಗಿ ಉಗಿತಾರೆ, ಕಾಲಲ್ಲಿ ಒದಿತಾರೆ. ಮುಳ್ಳಿನ ಕಿರೀಟ, ಆತನ ಸುಂದರವಾದ ದೇಹ ಯಾವ ರೀತಿ ಆಗುತ್ತಂದ್ರೆ ನಿಜವಾಗ್ಲೂ ಛಿದ್ರ ಛಿದ್ರವಾಗುತ್ತೆ. ಅದನ್ನ ನಾನು ನೆನೆಸ್ಕೊಂಡಾಗ ನಿಜವಾಗ್ಲೂ ನನಗೆ ಬಹಳ ಅದು ಬಹಳ ಆಶ್ಚರ್ಯವಾದಂಥ ವಿಷಯ. ಆದ್ರೂ ತಂದೆಯೇ ಅವರನ್ನ ಕ್ಷಮಿಸು, ಅವ್ರು ಏನು ಮಾಡ್ತಿದ್ದಾರೋ ಅವರು ಅರಿಯರು. ಆ ಯೆರೂಸಲೇಮಿನ ಸ್ತ್ರೀಯರು ಆತನ ಬಗ್ಗೆ ಬಂದು ಅಳ್ತಾ ಇದ್ದಾರೆ ಆತನ ನೋಡಿ. ಆದ್ರೆ ಯೇಸು ಕ್ರಿಸ್ತರು ಅಲ್ಲೂ ಸಹ ಹೇಳ್ತಾ ಇದ್ದಾರೆ, ನನಗೋಸ್ಕರ ಅಳ್ಬೇಡ್ರಿ, ನಿಮ್ಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ನೀವು ಅಳ್ರಿ ಎಂಬುದಾಗಿ. ನೋಡ್ರಿ ಎಷ್ಟರ ಮಟ್ಟಿಗೆ ಆತನು ಅವರನ್ನ ಪ್ರೀತಿಸುವನಾಗಿದ್ದಾನೆ. ನನ್ನನ್ನು ಸಹ ಒಂದು ಕಾಲದಲ್ಲಿ ಆತನಿಗೆ ವಿರುದ್ಧವಾಗಿದ್ದಾಗ ನನ್ನನ್ನು ಸಹ ಪ್ರೀತಿಸಿದಂಥ ಕರುಣಾಮಯನಾದ ಸ್ನೇಹಿತನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಮತ್ತೆ ಆತನು ಒಂದು ಆ ಸಾಮ್ಯ ರೂಪವಾಗಿ ಹೇಳ್ತಾನೆ, ತಪ್ಪಿ ಹೋದ ಕುಮಾರನು ಬಗ್ಗೆ ಆತನು ಆ ತನ್ನ ಆಸ್ತಿಯನ್ನೆಲ್ಲ ಮಾರಿ ಸುಳೆಯರ ಸಂಗಡ ಆ ಎಲ್ಲ ತಿಂದು ತೇಗಿ ನಾಶ ಮಾಡಿ ಬಂದಾಗ, ತನ್ನ ತಪ್ಪು ಅರಿವಾದಾಗ, ನಾನು ನಿನಗಿರುದ್ಧವಾಗಿ ಪರಲೋಕಕ್ಕಿರುದ್ಧವಾಗಿ ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು ಅನ್ನುವಾಗ ಯಾವ ರೀತಿಯಾಗಿ ಕ್ಷಮಿಸಿದ್ದೇನೆ ಎಂಬುದಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ನಿನ್ನ ಪಾಪ ನಿನಗೆ ಅರಿವಾಗಿದೆಯಾ? ಹೌದು, ನಾನು ತಪ್ಪು ಮಾಡಿದ್ದೇನೆ, ಹೌದು, ನಾನು ಪಾಪಕ್ಕೆ ಗುಲಾಮನಾಗಿದ್ದೇನೆ, ಬಾನಿಸಳಾಗಿದ್ದೇನೆ, ಮಾದಕ ವಸ್ತುಗಳಿಗೆ ಬಾ ನಾನು ಗುಲಾಮಳಾಗಿದ್ದೇನೆ, ಕೆಟ್ಟ ಸಿನಿಮಾಗಳಿಗೆ ನಾನು ದಾಸನು ದಾಸಿಯಾಗಿದ್ದೇನೆ, ನನ್ನ ತಪ್ಪುಗಳನ್ನು ಕ್ಷಮಿಸಲಿಕ್ಕೆ ದೇವರು ಸಿದ್ಧರಿದ್ದಾರೆ. ಹೌದು, ಯೇಸು ಹೇಳುತ್ತಿದ್ದಾರೆ, ನಿನ್ನ ಪಾಪಗಳು ಕೆಡಿಕೆಂಪಾಗಿದ್ದು ಹಿಮದ ಹಾಗೆ ಬಿಳುಪು ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಆದ್ರೆ ನೀನು ಮಾಡಬೇಕಾಗಿರೋದಿಷ್ಟೇ, ನಿನ್ನ ತಪ್ಪುಗಳನ್ನು ನೀನು ಒಪ್ಪಿಕೊಂಡು ಆತನ ಮುಂದೆ ಅರ್ಕೆ ಮಾಡಬೇಕು. ಪ್ರಿಯರೇ, ಈಗ ನಾನು ಏನು ಮಾಡಬೇಕು ಎಂಬುದಾಗಿ ನೀನು ಆಲೋಚಿಸ್ತಿರ್ಬೋದು. ಬೈಬಲಿನಲ್ಲಿ ನನ್ನ ಒಳ್ಳೆಯ ಸ್ನೇಹಿತನಾಗಿರುವ ಯೇಸು ಕ್ರಿಸ್ತನು ನನಗಾಗಿ ಮಾಡಿದ ಒಳ್ಳೆಯ ಕಾರ್ಯಗಳನ್ನು ನಾನು ಈಗ ಆತನಿಗೆ ಮಾಡಬೇಕು ಅನ್ನುವಂಥದ್ದು ನಿನಗೆ ಮನಸ್ಸಿಗೆ ಬಂದಿರಬಹುದು. ನನ್ನನ್ನೇ ಆತನಿಗಾಗಿ ಅರ್ಪಿಸಬೇಕು ಎಂಬುದಾಗಿ ಮನಸ್ಸಿಗೆ ಬಂದಿರಬಹುದು. ಹೌದು, ಯೇಸು ಕ್ರಿಸ್ತರು ಆತನನ್ನೇ ನನಗೋಸ್ಕರ ಸರ್ವ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ರು. ನೀನು ಇವತ್ತು ನಿನ್ನನ್ನೇ ಆತನಿಗಾಗಿ ಅರ್ಪಿಸಲು ಸಿದ್ಧವಾಗಿದ್ಯಾ? ನಿನ್ನ ಸ್ಥಾನಮಾನವಾಗಿರ್ಬಹುದು, ನಿನ್ನ ಅಂದ ಚಂದಗಳಾಗಿರ್ಬಹುದು, ನಿನ್ನ ಸಮಯವಾಗಿರ್ಬಹುದು, ನಿನ್ನ ಕುಟುಂಬವಾಗಿರ್ಬಹುದು, ನಿನ್ನ ಏನೇ ಆಗಿರ್ಬಹುದು, ನೀನು ಆತನನ್ನ ಪ್ರೀತಿಸ್ಲಿಕ್ಕೆ, ಆತನಿಗೆ ಹಾಗೆ ಅರ್ಪಿಸ್ಲಿಕ್ಕೆ ನೀನು ಸಿದ್ಧನಿದ್ದೀಯಾ? ಎರಡನೇದು, ನನ್ನನ್ನ ಯೇಸು ಕ್ರಿಸ್ತನು ಪ್ರೀತಿಸಿದ ಹಾಗೆ ನಾನು ಸಹ ಆತನನ್ನ ಪ್ರೀತಿಸಬೇಕು. ಎಲ್ಲದಕ್ಕಿಂತ ಎಲ್ಲರಿಗಿಂತಲೂ ಆತನನ್ನ ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಬುದ್ಧಿಯಿಂದ ಆ ಪ್ರೀತಿಸಬೇಕು ಎಂಬುದಾಗಿ ಆತನು ಇಷ್ಟಪಡ್ತಾ ಇದ್ದಾನೆ. ಸ್ಥಾನಮಾನ ಎಲ್ಲದಕ್ಕಿಂತಲೂ ನನ್ನನ್ನು ನೀನು ಪ್ರೀತಿಸ್ತೀಯೋ ಎಂಬುದಾಗಿ ದೇವರು ಇವತ್ತು ನಿನ್ನ ಕೇಳ್ತಾ ಇದ್ದಾನೆ. ಯೇಸು ಕ್ರಿಸ್ತನು ನನ್ನನ್ನು ಕ್ಷಮಿಸಿದಂತೆ ನಾನು ಸಹ ಇತರರನ್ನ ಕ್ಷಮಿಸಬೇಕು. ನಮ್ಮ ಜೀವಿತದಲ್ಲಿ ಅನೇಕರನ್ನು ಅನೇಕರನ್ನ ಗೆಳೆತನ ಮಾಡಿ ನಾವು ಪಶ್ಚಾತ್ತಾಪ ಪಟ್ಟಿರ್ಬೋದು, ಅಯ್ಯೋ ಈತನ ಜೊತೆ ಸೇರಿ ನಾನು ಹಾಳಾಗೋದ್ನಿ ಅಂತ. ಆದರೆ ಯೇಸು ಕ್ರಿಸ್ತನು ನನ್ನ ಜೀವಿತದಲ್ಲೂ ಅನೇಕ ಸಾರಿ ಆತನು ಪಶ್ಚಾತ್ತಾಪ ಪಟ್ಟಿದ್ದುಂಟು ಮತ್ತು ಕ್ಷಮಿಸಿದ್ದುಂಟು. ನೀನು ಆತನನ್ನ ಸ್ವೀಕಾರ ಮಾಡುವುದಾದ್ರೆ, ಯೇಸುವೆ ನೀನು ಎಷ್ಟಾಗಿ ನನ್ನನ್ನು calvary ಶಿಲುಬೆ ಮೇಲೆ ಪ್ರೀತಿಸಿದ್ದೆಯ್ಯ, ಹೌದಯ್ಯ, ನೀನು ಹೇಳಿದೆ ನಾನು ನೀತಿವಂತರನ್ನ ಕರೀಲಿಕ್ಕೆ ಬರಲಿಲ್ಲ, ತಪ್ಪಿ ಹೋದವರನ್ನ ಪಾಪಿಗಳನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದೆನು ಎಂಬುದಾಗಿ ನೀನು ಹೇಳಿದ್ದಿ. ಈ ಲೋಕದ ಮನುಷ್ಯರ ಪ್ರೀತಿ ಅದು ಬರುಮೂರ್ಖ ಸ್ತುತಿ. ಆದರೆ ನೀನಾದರೂ ಕರ್ತನೆ ಹಾಗೆ ನನ್ನನ್ನು ಮಾಡಲಿಲ್ಲ, ಮಾತಿನಿಂದ ನೀನು ಪ್ರೀತಿಸಲಿಲ್ಲ, ಕ್ರಿಯೆಯಿಂದ ತೋರಿಸಿದ್ದೆ calvary ಶಿಲುಬೆ ಮೇಲೆ. ನೀನು ಇಷ್ಟಾಗಿ ನಾನು ಪ್ರೀತಿಸ್ತೇನೆ ಅನ್ನುವಾಗ calvary ಶಿಲುಬೆಯನ್ನು ತೋರಿಸಿ ನಿನ್ನ ಕೈಗಳನ್ನು ಚಾಚಿ, ಇಗೋ ಇಷ್ಟಾಗಿ ಮಗನೇ ಮಗಳೇ, ನಾನು ನಿನ್ನನ್ನು ಪ್ರೀತಿಸಿದ್ದೇನೆ, ನಿನ್ನ ಪಾಪಗಳು ಪೂರ್ವಕ್ಕೂ ಪಶ್ಚಿಮಕ್ಕೆ ಎಷ್ಟು ದೂರ ಅಷ್ಟು ದೂರ ನಿನ್ನಿಂದ ತೆಗೆದು ನಾನು ತೆಗೆ ಮಾಡಿದ್ದೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ನಿನ್ನ ಪಾಪ ನಿನಗೆ ಅರಿವಾಗಿದೆಯಾ? ಆದರೆ ಇವತ್ತು ನಿನಗೊಂದು ಶುಭ ವಾರ್ತೆ, ನೀನು ಹೃದಯದಿಂದ ನಂಬುವುದಾದರೆ ಯೇಸು ಕ್ರಿಸ್ತರು ಯಜ್ಞದ ಕುರಿಮರಿ, ಆತನು ನನ್ನ ಪಾಪಕ್ಕೋಸ್ಕರ ನನ್ನ ಬದಲಾಗಿ ಆತನು ಸತ್ತಿದ್ದಾನೆ ಎಂಬುದಾಗಿ ನೀನು ನಂಬುವುದಾದರೆ ಆತನು ನಿನ್ನನ್ನು ಕ್ಷಮಿಸಿ ನಿನ್ನ ಪಾಪಗಳನ್ನು ಪರಿಹರಿಸಿ ತನ್ನ ಮಕ್ಕಳಾಗುವ ಅಧಿಕಾರ ಆತನು ನಿನಗೆ ಕೊಡಲಿಕ್ಕಿದ್ದಾನೆ. ಆತನು ಆತನನ್ನು ಸ್ವೀಕರಿಸುವಂಥವರಿಗೆ ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾನೆ.
ನಾನು ಮಾಡಬೇಕಾಗಿರೋದಿಷ್ಟೇ, ಯೇಸುವೆ ನೀನು ಕರ್ತನು, ದೇವರ ಕುಮಾರನು, ನನ್ನ ನಮ್ಮ ಬದಲಾಗಿ ನೀನು ಯಜ್ಞದ ಕುರಿಯಾದಾತನು ಶಿಲುಬೆಯಲ್ಲಿ ಸತ್ತು ಊನಲ್ಪಟ್ಟು ಮೂರನೇ ದಿನ ಮರಣದಿಂದ ಎದ್ದು ಬಂದಾತನು. ನಾನು ನಂಬುತ್ತೇನೆ ನೀನು ಮಾತ್ರ ಕರ್ತನೆಂಬುದಾಗಿ ಯಾರೆಲ್ಲ ಹೇಳ್ತಾರೋ, ಯಾರೆಲ್ಲ ವಿಶ್ವಾಸಿಸ್ತಾರೋ ಅಂಥವರನ್ನು ದೇವರು ಆಶೀರ್ವದಿಸ್ತಾನೆ, ದೇವರು ಅಂಥವರನ್ನು ಕನಿಕರಿಸ್ತಾರೆ. ಈ ಶುಭ ಸಂದೇಶವು ದೇವರು ನಿನ್ನನ್ನು ಪ್ರೀತಿಸ್ತಾ ಇದ್ದಾನೆ, ಆತ ನಿನ್ನನ್ನು ಕರೀತಾ ಇದ್ದಾನೆ. ನಿನಗೆ ಅನ್ಕೊಂಡಿರ್ಬೋದು, ನನಗೆ ಯಾವ ಸ್ನೇಹಿತರು ನನ್ನನ್ನು ಪ್ರೀತಿಸ್ತಾ ಇಲ್ಲ, ಈ ಲೋಕದ ಸ್ನೇಹಿತರು ನನ್ನನ್ನು ಅಪಹಾಸ್ಯ ಮಾಡ್ತಾರೆ ಎಂಬುದಾಗಿ ಆಲೋಚಿಸ್ತಾ ಇರ್ಬೋದು. ಆದರೆ ಒಬ್ಬ ಕರ್ತನು ಆಗಿರುವ ಒಳ್ಳೆಯ ಸ್ನೇಹಿತನು, ಅದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು, ನಿನ್ನನ್ನು ಪ್ರೀತಿಸಲು, ನಿನ್ನೊಂದಿಗೆ ಸ್ನೇಹ ಮಾಡಲು ಆತನು ಇಷ್ಟವುಳ್ಳವನಾಗಿದ್ದಾನೆ. ಅದಕ್ಕೆ ಷರತ್ತೇನೆಂದರೆ, ನಿನ್ನ ಪಾಪಗಳನ್ನು ನೀನು ಒಪ್ಪಿಕೊಂಡು ಆತನ ಮುಂದೆ ಪಶ್ಚಾತ್ತಾಪಪಟ್ಟು ನಿನ್ನ ಹೃದಯದಲ್ಲಿ ಸ್ವೀಕರಿಸಿದರೆ ಆತನು ಕ್ಷಮಿಸಿ ತನ್ನ ಸ್ನೇಹಿತನಾಗಿಯೂ ಮಗನಾಗಿಯೂ ಪರಲೋಕದ ವಾರಸನಾಗಿಯೂ ನಿನ್ನನ್ನು ಆತನು ಮಾಡಲಿಕ್ಕಿದ್ದಾನೆ. ಇದುವೇ ಒಳ್ಳೆಯ ಸಮಯ, ಆಮೇಲೆ ಸಿಕ್ಕೋದಿಲ್ಲ. ನಾಳೆ ನಾಳೆ ಅಂದರೆ ನೀನು ಮೋಸ ಹೋಗ್ಬಿಡ್ತೀಯ. ಇವತ್ತೇ ನಿನ್ನ ಒಳ್ಳೆಯ ಸ್ನೇಹಿತನನ್ನು ಕಂಡುಕೋ. ಯಾಕಂದರೆ ಒಳ್ಳೆಯ ಸ್ನೇಹಿತನು ಸಿಗುವುದು ಅಪರೂಪ. ಸಿಕ್ಕಾಗ ಆತನನ್ನು ನೀನು ಸ್ವೀಕರಿಸುವುದಾದರೆ ಅದು ನಿನಗೆ ಶಾಶ್ವತವಾದ ಆಶೀರ್ವಾದ. ದೇವರು ನಿನ್ನನ್ನು ಆಶೀರ್ವದಿಸಲಿ.
ಏಸಪ್ಪ, ನಿನ್ನ ತೋರಿಸಿದ ಎಲ್ಲ ಕೃಪೆಗಳಿಗಾಗಿ ನಾವು ವಂದನೆ ಸಲ್ಲಿಸುತ್ತೇವೆ. ಇದುವರೆಗೂ ನಮ್ಮನ್ನು ಕಾದದು ನಿನ್ನ ಕೃಪೆ, ಇದುವರೆಗೂ ನಮ್ಮನ್ನು ನಡೆಸಿದ್ದು ನಿಮ್ಮ ಕೃಪೆ, ಇದುವರೆಗೂ ನಮ್ಮ ಆತುಕೊಂಡದ್ದು ನಿನ್ನ ಕೃಪೆ ಸ್ವಾಮಿ. ಆ ಕೃಪೆಯನ್ನೇ ಮೇಲೆತ್ತಿ ನಿಮ್ಮ ನಾಮವನ್ನು ಘನಪಡಿಸುತ್ತೇವೆ. ನಿಮಗೆ ಮಹಿಮೆ ಉಂಟಾಗಲಿ.
ಇದುವರೆಗೂ ನನ್ನ ನಡೆಸಿದ್ದು ನಿನ್ನ ಕೃಪೆಯೇ ತಾನೇ. ಇದುವರೆಗೂ ನನ್ನ ಕಾದದು ನಿನ್ನ ಕೃಪೆಯೇ ತಾನೇ. ಇದುವರೆಗೂ ನನ್ನ ನಡೆಸಿದ್ದು ನಿನ್ನ ಕೃಪೆಯೇ ತಾನೇ. ಇದುವರೆಗೂ ನನ್ನ ಕಾದದು ನಿನ್ನ ಕೃಪೆಯೇ ತಾನೇ. ನಿನ್ನ ಕೃಪೆಯೇ ತಾನೇ. ನಿನ್ನ ಕೃಪೆಯೇ ತಾನೇ. ನಿನ್ನ ಕೃಪೆಯೇ ತಾನೇ. ನಿನ್ನ ಕೃಪೆ.
ತಾನೇ. ಇದುವರೆಗೂ ನನ್ನ ನಡೆಸಿದ್ದು ನಿನ್ನ ಕೃಪೆಯೇ ತಾನೇ. ಇದುವರೆಗೂ ನನ್ನ ಕಾದದ್ದು ನಿನ್ನ ಕೃಪೆಯೇ ತಾನೇ.
ನಿ ಪ ನಿ ಸ ರಿ ಮ ಪ ಸ ನಿ ಸ ನಿ ಸ ರಿ ಮ ಪ ನಿ ಗ ಮ ಪ ಸ ನಿ ಸ ಪ ಗ ಮ ಪ ರಿ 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 ಪ ಪ ಮ ಗ ಗ ಮ ಪ ಗ ಮ ಪ ಮ ಗ ರಿ ಗ ಮ ಪ ರಿ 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 ಪ ಮ ಗ ಆ ಆ ಆ.
ಪಾಪದ ಕೆಸರಲ್ಲಿ ಮುಳುಗಿದ್ದಾಗ ತೊಳೆದದ್ದು ನಿನ್ ಕೃಪೆಯೇ. ಸೈತಾನ ಸುಳಿಯಲ್ಲಿ ಸಿಲುಕಿ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape gospel ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ಆ ಮನೆ ಹತ್ರ ಯಾರನ್ನೂ ಬರೋಕ್ಕೂ ಬಿಡೋದಿಲ್ಲ, ಹೋಗೋಕ್ಕೂ ಬಿಡೋದಿಲ್ಲ. ಮತ್ತೆ ಅದಕ್ಕೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಆ ತನ್ನನ್ನು ನೋಡ್ಕೊಳ್ಳುವಂಥ ಯಜಮಾನನ ಗೌರವಿಸುವುದು, ಪ್ರೀತಿಸುವಂಥದ್ದು ನಾಯಿ ಹತ್ರ ಇರುತ್ತೆ ನೋಡ್ರಿ. ಬೇಕಾದ್ರೆ ಅದ್ರ ಮನುಷ್ಯ.